ನಮಸ್ಕಾರ, ReviewChannelಗೆ ಸ್ವಾಗತ. ನಾನು soukhyagaonkar. ಬುರುಡೆಯಲ್ಲಿ ಸಿಕ್ಕ ಮಣ್ಣಿನ ಕಣ, Dharmasthala ನೂರಾರು ಶವಗಳ ಕೇಸ್ಗೆ ಸಂಬಂಧಪಟ್ಟಂತೆ SITಯಿಂದ ಬಿಗ್ ಸ್ಟೆಪ್. ಈಗ ಸಿಗ್ತಿರುವಂತಹ ಡೀಟೇಲ್ಸ್ ಏನೇನು, ಯಾವ ರೀತಿ ಪ್ರಶ್ನೆಗಳ ಸುರಿಮಳೆ ಅನಾಮಿಕ ಸಾಕ್ಷಿದಾರನ ಎದುರಿಗೆ, ಮುಂದಿನ ಪ್ರಾಸೆಸ್ ಏನು, ಯಾವ ಟೆಕ್ನಾಲಜಿಯನ್ನ ಬಳಸ್ಕೊಳ್ಳುತ್ತೆ SIT, ಎಲ್ಲದರ ಬಗ್ಗೆ ಸದ್ಯದ ಬೆಳವಣಿಗೆ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಂಬರ್ 1 ಕೂದಲಿನ ತುಣುಕುಗಳು ವೆರಿ ಇಂಪಾರ್ಟೆಂಟ್ ಆಗುತ್ತೆ. 10 ವರ್ಷ 20 ವರ್ಷ ಎಲ್ಲ ಬಟ್ಟೆ ಮತ್ತೆ ಮೈ ಮೇಲೆ ಬಟ್ಟೆ ಸಮೇತ ಹೂತಿದ್ರೆ ಬಟ್ಟೆ, ಹಾಗೆ ದೇಹದ ಎಲ್ಲ ಕಣಗಳೂ ಕೂಡ ಮಣ್ಣಲ್ಲಿ ಮಣ್ಣಾಗಿರುತ್ತೆ. ಆದಾಗಿಯೂ ಕೂಡ ಕೂದಲಿನ ತುಣುಕುಗಳು ಚಿಕ್ಕ ಚಿಕ್ಕ ಚಿಕ್ಕದಾಗಿ ತುಣುಕುಗಳು ಅಲ್ಲಿ ಲಭ್ಯವಾಗುವಂಥ ಸಾಧ್ಯತೆ ಇದೆಯಾ? ಇದೊಂದು ಮಹತ್ವದ ವಿಚಾರ ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು ಈ ಕೇಸ್ನ ಬಗ್ಗೆ. ಅದರ ಜೊತೆಗೆ ಈಗ SIT ಏನು ಮಾಡುತ್ತೆ ನೋಡಿ. ಈಗ ಪ್ರಶ್ನೆಗಳ ಸುರಿಮಳೆ ಜಿತೇಂದ್ರ ಕುಮಾರ್ ಮತ್ತು ಅನುಚೇತ್ ಅವರಿಂದ ಸಾಕ್ಷಿದಾರನಿಗೆ ಎಲ್ಲಿಂದ ಶುರುವಾಯಿತು ಇದು ಅನ್ನೋದ್ರಿಂದ ಹಿಡಿದು ಈಗ ಎಲ್ಲಿ ತನಕ ಬಂದಿದೆ ಅನ್ನೋ ತನಕ ಎಲ್ಲವನ್ನೂ ಪ್ರಶ್ನೆ ಮಾಡ್ತಾರೆ. ಅಂದರೆ ನೀನು ಒಬ್ಬನೇ ಈ ಕೆಲಸ ಮಾಡ್ತೀಯ, ನಿನಗಿದನ್ನ ಮಾಡೋದಿಕ್ಕೆ ಹೇಳಿದವ್ರು ಯಾರು? ಮತ್ತು ದೇಹವನ್ನ ಹೆಣವನ್ನ ಒಬ್ಬನೇ ಹೊರೋಕ್ ಸಾಧ್ಯ ಇಲ್ಲ, ವಾಹನದ ಮೂಲಕ ಬಂತ, ಕಾರಲ್ಲಿ ಬಂತ, ಎತ್ತಿನ ಗಾಡಿಯಲ್ಲಿ ಬಂತ, ಇನ್ಯಾವ್ದ್ರಲ್ಲಿ ಬಂತು? ಕಾರಲ್ಲೇ ಅನ್ನೋದು ಹೌದಾದ್ರೆ ಡ್ರೈವರ್ ಇದ್ನ, ಡ್ರೈವರ್ ಯಾರು ಮತ್ತು ಆತನ ವಯಸ್ಸು ಅಥವಾ ಗುರುತು, ಇನ್ನಿತರ ವಿಚಾರಗಳು, ಜೊತೆಗೆ ಇನ್ಯಾರ್ಯಾರಿದ್ರು, ಇಷ್ಟೂ ಡೀಟೇಲ್ಸನ್ನು ಆತ ಹೇಳಬೇಕಾಗತ್ತೆ. ಯಾಕಂದ್ರೆ ಗೊತ್ತಿರತ್ತೆ, ನೂರಾರು ಹೆಣಗಳನ್ನು ಹೂತಿದ್ದಾನೆ ಅಂದ್ರೆ ಅದನ್ನು ಒಬ್ಬನೇ ಮಾಡೋಕ್ಕಂತೂ ಸಾಧ್ಯವೇ ಇಲ್ಲ. ಹೆಣ ಭಾರ ಅಂದ್ರೆ ಸುಮ್ಮನೆ ಅಲ್ಲ. ಸೊ ಆತನ ಜೊತೆ ಸಹಕರಿಸಿದವ್ರು ಯಾರು ಅನ್ನೋದನ್ನ ಮೊದಲು ಈಗ SIT ಡಿಗ್ ಮಾಡುತ್ತೆ. ಅಂದ್ರೆ ಈತ ಮೇನ್ ಆಗಿ ಈತನ ರೋಲ್ ಇರುತ್ತೆ, ಬಟ್ ಅಲ್ಲಿ ತಗೊಂಡು ಬರುವ ತನಕ, ಎಳೆದು ಹಾಕುವ ತನಕ ಆದ್ರೂ ಬೇರೆಯವರ ಸಹಾಯ ಇದ್ದೇ ಇರತ್ತೆ. ಅಟ್ಲೀಸ್ಟ್ ಡ್ರೈವರ್ ಒಬ್ಬನ ಸಹಾಯ ತಗೊಂಡಿರಬಹುದು. ಅದರ ಬಗ್ಗೆ ಡೀಟೇಲ್ಸನ್ನು SIT ಮೊದಲು ಕಲೆ ಹಾಕತ್ತೆ. ಜೊತೆಗೆ ಇಷ್ಟು ದಿನ ಆದರೂ ಯಾಕೆ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ, ಎಲ್ಲಿ ತಲೆ ಮರೆಸ್ಕೊಂಡಿದ್ದೆ, ಯಾಕಾಗಿ ಭಯ ಇತ್ತು, ಯಾವ ರೀತಿ ಹೆದರಿಸಿದ್ರು, ಯಾರು ಹೆದರಿಸಿದ್ದು, ಮತ್ತೆ ನೀನು ದೇಹ ನೋಡಿದಾಗ ಅದು ಯಾವ ಸ್ಥಿತಿಯಲ್ಲಿತ್ತು ಪ್ರಮುಖವಾಗಿ ಕೇಳ್ತಾರೋ ಪ್ರಶ್ನೆಗಳು ಅಂತ ಸಿಗ್ತಿರುವ ಇನ್ಫಾರ್ಮೇಶನ್ ಈಗ ಅಂದ್ರೆ ಬರ್ತಾ ಇರುವಂತಹ ಸುದ್ದಿಗಳು. ಯಾವ ರೀತಿಯಲ್ಲಿತ್ತು, ಬಟ್ಟೆ ಇತ್ತ ಇರ್ಲಿಲ್ವ, ಗಾಯಗಳಿದ್ವಾ, ಲೈಂಗಿಕ ದೌರ್ಜನ್ಯ ಆಗಿರೋದ್ರ ಬಗ್ಗೆ ನಿನಗೆ ನಿನ್ನ ಬರಿಗಣ್ಣಿಗೆ ಆತ ಎಕ್ಸ್ಪರ್ಟ್ ಅಲ್ವಲ್ಲ ಅನಿಸುವ ರೀತಿಯಲ್ಲಿ ಯಾವುದಾದ್ರೂ ಕುರುಹುಗಳಿದ್ವಾ, ಮತ್ತು ಬಟ್ಟೆ ಇದ್ದರೆ ಅದನ್ನು ಹಾಗೆ ಹೂಳಲಾಗಿದೆಯಾ, ಯಾವ್ಯಾವ ಕೇಸಲ್ಲಿ ಎಲ್ಲೆಲ್ಲಿ ಹೂತಿರುವ ನೆನಪುಗಳು ಆ ವ್ಯಕ್ತಿಗಿದೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಿರೋದು. ಪ್ರಮುಖವಾಗಿ ಯಾರ ಇನ್ಸ್ಟ್ರಕ್ಷನ್, ಎಷ್ಟು ದುಡ್ಡು ಕೊಡ್ಲಾಗ್ತಿತ್ತು, ನಿನಗೆ ಆ ಸಮಯದಲ್ಲಿ ಯಾರೂ ಪೊಲೀಸರನ್ನ ಸಂಪರ್ಕಿಸೋದಕ್ಕೆ ಸಾಧ್ಯವೇ ಆಗಿಲ್ವಾ, ಅಥವಾ ಸಂಪರ್ಕಿಸಿದ್ರೂ ಏನಾದರೂ ಆಗಿದೆಯಾ, ಇದೆಲ್ಲ ಇನ್ವೆಸ್ಟಿಗೇಷನ್. ಈಗ ಏನು ಅನಾಮಿಕ ಸಾಕ್ಷಿದಾರನಿಗೆ ಇಡ್ತಾ ಇರೋ ಪ್ರಶ್ನೆಗಳು. SIT ಬಹಳ ಹಿರಿಯ ಆಫೀಸರ್ಸ್ ಬಂದಿರೋರಲ್ಲಿ IPS ದರ್ಜೆಯ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಮತ್ತು ಇಂತಹ ಪತ್ತೆದಾರಿ ಅಂತಾರಲ್ಲ, ಆ ರೀತಿ ತುಂಬಾನೇ ಆಳ ಅಗಲ ಇರುವಂತಹ ಪ್ರಕರಣಗಳನ್ನು ಹ್ಯಾಂಡಲ್ ಮಾಡಿರುವ ಅನುಭವ ಇರೋರು ಅನುಚೇತ್ ಅವರು. ತುಂಬ ದಕ್ಷ ಅಧಿಕಾರಿ ಅನ್ನೋ ಹೆಸರಿದೆ, ಕಪ್ಪು ಚುಕ್ಕೆ ಇಲ್ಲದಂಥ ಅಧಿಕಾರಿಗಳು, ಎಲ್ಲ ನಿಷ್ಪಕ್ಷಪಾತವಾಗಿ ತನಿಖೆ ನಡೆದೇ ನಡೆಯತ್ತೆ ಅನ್ನುವಂಥ ಅಭಯವನ್ನು ಸರ್ಕಾರ ಕೊಡ್ತಾ ಇದೆ. ಈಗ ಈ ಟೀಮ್ ಇಷ್ಟೆಲ್ಲ ಆ ಕಡೆ ಈ ಕಡೆ ಎಲ್ಲ ಆಯಾಮವನ್ನು ಅಗಿತಾ ಇರೋದು. ಮೊದಲ ಸ್ಟೆಪ್ ಏನ್ ಮಾಡುತ್ತೆ ಅಂತ ಕೇಳಿದ್ರೆ, ಈಗ FSL ಕಳಿಸಿದಾರಲ್ಲ, ಆ ವ್ಯಕ್ತಿ ತನಗೆ ಗೊತ್ತು ಅಂತ ಬಂದಾಗ ಎಷ್ಟೋ ಎರಡು ಮೂಳೆನೋ ಒಂದು ತಲೆಬುರುಡೆನೋ ತಗೊಂಡು ಬಂದ. ಸರಿ, ಆ ತಲೆಬುರುಡೆಯಲ್ಲಿ ಒಂದು ಚೂರು ಮಣ್ಣಿನ ಕಣಗಳಂತೂ ಇರ್ತವೆ. ಆ ಮಣ್ಣಿನ ಕಣಗಳು ಈಗ FSLಗೆ ಅದು ಹ್ಯಾಂಡ್ ಓವರ್ ಆಗಿದೆ. ಆ ಮಣ್ಣಿನ ಕಣಗಳು Dharmasthala ಗ್ರಾಮದಲ್ಲಿಯೇ ಸಿಕ್ಕಿರೋ ಮಣ್ಣ. ಸೊ ಯಾವ ಸ್ಥಳದಿಂದ ಆತ ತಂದ ಅನ್ನೋದನ್ನ ಈಗ SIT ಪತ್ತೆ ಹಚ್ಚಲಿದೆ. ಅಂದ್ರೆ ಅದ್ರ ಬಗ್ಗೆ ತನಿಖೆ ಮಾಡಿಸ್ತಾರೆ, ಮುಂದಿನ ಪ್ರಾಸೆಸ್ ಇದು ಅಂತ ಹೇಳಲಾಗ್ತಿದೆ. ಆ ಜಾಗದಲ್ಲಿರುವ ಮಣ್ಣು ಮತ್ತು ತಲೆಬುರುಡೆಯಲ್ಲಿರೋ ಮಣ್ಣಿನ ಕಣಗಳು ಮ್ಯಾಚ್ ಆಗ್ತಿದೆಯಾ? ಮ್ಯಾಚ್ ಆಗ್ತಿದೆ ಅಂದ್ರೆ ಆತ ಅಲ್ಲಿಂದನೇ ತೆಗೆದಿರ್ತಾನೆ ಅನ್ನೋದು ಒಂದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಸೊ ಅಲ್ಲಿ ಏನಾದರೂ ಬೇರೆ ಕುರುಹುಗಳು ಸಿಗಬಹುದು. ಆ ಸ್ಥಳವನ್ನ ಸೇಫ್ ಗಾರ್ಡ್ ಮಾಡೋದು, ಅಲ್ಲಿ ಸಿಕ್ಕುವಂಥ ಬೇರೆ ಅಂಶಗಳನ್ನ ಕಲೆ ಹಾಕೋದು, ಇದಿಷ್ಟು ಪ್ರಕ್ರಿಯೆ ಮೊದಲ ಹಂತದಲ್ಲಿ ಆಗತ್ತೆ ಅಂತ ಹೇಳಲಾಗ್ತಿರೋದು. ಅದಾದ್ಮೇಲೆ ಕೋರ್ಟ್ನ ಅನುಮತಿಯನ್ನ ಪಡೆದು ತಹಶೀಲ್ದಾರು ಸಂಬಂಧಪಟ್ಟ ಅಧಿಕಾರಿಗಳ ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆ ಮತ್ತು ಅಲ್ಲಿ ಅಗೆಯುವಂಥ ಕೆಲಸ ಕೋರ್ಟ್ ಅನುಮತಿಯಲ್ಲಿ ಅಲ್ಲಿ ಅಗೆಸಿ ಎಲ್ಲೆಲ್ಲಿ ಮೂಳೆಗಳಿವೆ ಅನ್ನೋದನ್ನ ತೆಗೆಯೋ ಕೆಲಸ ಆಗಬೇಕು. ಆತನಿಗೆ 20 ವರ್ಷಗಳ ಹಿಂದಿಂದ ಎಲ್ಲ ಜಾಗ ನೆನಪಿದೆ, ಅಥವಾ ಕೆಲವು ಜಾಗ ಅಂದರೆ ಕೆಲವು ಪ್ರದೇಶಗಳು ಮಾತ್ರ ನೆನಪಿರಬಹುದು. ಆತನಿಗೆ ತುಂಬಾ ಕಾಡದ ಕೇಸು, ತುಂಬಾ ಅವನು ಭಯಭೀತನಾಗಿದ್ದಂಥ ಪ್ರಕರಣಗಳು, ಮೈಯೆಲ್ಲ ಸುಟ್ಟು ಹೋಗಿತ್ತು, ಪೇಪರಲ್ಲಿ ಸುತ್ತು ಕೊಟ್ಟಿದ್ರು ಅನ್ನೋ ರೀತಿಯಲ್ಲೆಲ್ಲ ಒಂದು ಲೈನ್ ಇದೆ ಕಂಪ್ಲೇಂಟಲ್ಲಿ. ಹಾಗೆ ಇನ್ನೊಂದು, ಆತ ಸಣ್ಣ ಹುಡುಗಿ ಯೂನಿಫಾರ್ಮ್ ಸಮೇತ ಹೂತಿದ್ದು, ಇದು ಈ ಥರದ್ದೆಲ್ಲ ಒಂಥರ ಮರೆಯೋಕ್ಕಾಗಲ್ವಲ್ಲ, ಘಾಸಿ ಆಗಿರೋದು ಅಥವಾ ಶಾಕ್ ಆಗಿ ಆತ ಆ ಕ್ಷಣದಲ್ಲಿ ಬೆಚ್ಚಿ ಬಿದ್ದಿರ್ತಾನೆ, ಅಂಥ ಜಾಗಗಳು ಮನಸ್ಸಲ್ಲಿ ನಾಟಿರಬಹುದು ಅವನಿಗೆ. ಸೊ ಆ ವ್ಯಕ್ತಿಗೆ ಅದೆಲ್ಲ ನೆನಪಿರಬಹುದೇನೋ. ಈಗ ಆ ಸ್ಥಳಗಳನ್ನ ಗುರುತಿಸಿ ಅದನ್ನ ಭದ್ರವಾಗಿ ಇರಿಸ್ಬೇಕು. ಮೊದಲು ಏನೂ ಸಮಸ್ಯೆ ಆಗದೆ ಇರೋ ಥರ, ಇಷ್ಟು ದಿನಾನೇ ಏನಾದರೂ ಆಗಿ ಹೋಗಿದೆಯಾ ಅನ್ನೋದೊಂದು ಅಪಾಯ, ಆ ಆತಂಕ ಇದೆ. ಇನ್ನು ಮುಂದೆ ಈಗ SIT ಅಖಾಡಕ್ಕೆ ಧುಮುಕಿರೋದ್ರಿಂದ ಇನ್ನು ಮುಂದಂತೂ ಏನೂ ಆಗಬಾರ್ದು. ಆ ಜಾಗ ಎಲ್ರಿಗೂ ಗೊತ್ತೋ ಗೊತ್ತಿಲ್ವೋ ಯಾರಿಗೂ ಗೊತ್ತಲ್ವಾ? ಹಾಗಾಗಿ ಅದನ್ನ ಮೊದಲು ಗುರುತಿಸಿ ಅದನ್ನ ವಶಕ್ಕೆ ಪಡೆಯುವಂಥ, ಸೀಸ್ ಮಾಡುವಂಥ ಕೆಲಸ ಆಗತ್ತೆ SITಯಿಂದ. ಪ್ರಮುಖವಾಗಿ ಈಗ ಶುರುವಾಗೋದು ತಲೆಬುರುಡೆ. ತಲೆಬುರುಡೆಯ ಮಣ್ಣು ಈ ಜಾಗದ್ದು ಅಂತ ಮ್ಯಾಚ್ ಆದ್ರೆ ಮತ್ತಷ್ಟು ನಂಬಿಕೆ ಬರುತ್ತೆ ಸಾಕ್ಷಿದಾರನ ಮೇಲೆ. ಸೊ ಈತನ ಮೇಲೂ ಒಂದು ಕೇಸ್ ದಾಖಲಿಸಿ SIT ಶುರು ಮಾಡುತ್ತಾ. ಈತ ಆರೋಪಿ, ಆರೋಪಿಯ ತಪ್ಪೊಪ್ಪಿಗೆ, ಆರೋಪಿ ಯಾರ ಮೇಲೆ ಆರೋಪ ಮಾಡ್ತಾ ಇದ್ದಾನೆ ಮತ್ತು ಅವರ ಮೇಲೆ ಆಗ ಪ್ರಕರಣಗಳನ್ನು ದಾಖಲಿಸಬೇಕಾಗಿ ಬರಬಹುದು. ಮೊದಲು ಈತನೇ ಆರೋಪಿ ಆಗ್ತಾನಲ್ವ ಹೂತಿರೋದ್ರಿಂದಾಗಿ. ಸೊ ಆತನನ್ನ ಕೇಸ್ಗೆ ಒಳಪಡಿಸಿ ಮುಂದುವರ್ಸತ್ತಾ SIT ಅನ್ನೋದನ್ನ ಈಗ ಗಮನಿಸಬೇಕು. ಸದ್ಯ ಈಗ ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಸಿಸ್ಟಮ್ ಮೂಲಕ ಕರೆಕ್ಟಾಗಿ ಲೊಕೇಟ್ ಮಾಡೋಕೆ ಸಾಧ್ಯ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿರೋದು. ಅಂದರೆ GPR ಮೂಲಕ ಒಳಗಡೆ ಇಷ್ಟು ದೂರದಲ್ಲಿ ಅಸ್ಥಿ ಇದೆ ಅಥವಾ ಯಾವುದೋ ಒಂದು ಸಬ್ಸ್ಟೆನ್ಸ್ ಇದೆ, ಯಾವುದಾದ್ರೂ ಒಂದು ಹೂತು ಹೋಗಿರುವಂಥ ವಸ್ತು ಭೂಮಿ ಒಳಗಡೆ ಎಲ್ಲಿದೆ ಅಂತ ಕಂಡು ಹಿಡಿಯೋದಕ್ಕೆ ಈ ರಾಡಾರ್ ಮೂಲಕ ಸಾಧ್ಯ ಇದೆ. ಮತ್ತು ಇನ್ನೊಂದು ಟೆಕ್ನಾಲಜಿ, ಒಬ್ಬರು ವಕೀಲರು ಎಕ್ಸ್ಪರ್ಟ್ ಹೇಳ್ತಾ ಇದ್ರು, ಬಾಲನ್ ಅವರೆಲ್ಲ ಹೇಳ್ತಾ ಇದ್ರು, ಆ ಮುಖದ ಏನು ಅಸ್ಥಿ ಪಂಜರ ಸಿಗತ್ತಲ್ಲ, ಬುರುಡೆ ಸಿಗತ್ತಲ್ಲ, ಮುಖದ ಅಧ್ಯಯನ ಮಾಡೋದಕ್ಕೆ ತುಂಬ ಮುಂದುವರೆದಂಥ ಟೆಕ್ನಾಲಜಿ ಇದೆಯಂತೆ. ಅದರ ಶೇಪು ಮತ್ತು ಆಕಾರದ ಮೇಲೇನೆ ಒಂದಿಷ್ಟು ಇನ್ಫಾರ್ಮೇಶನ್, ಬದುಕಿದ್ದಾಗ ಅವರು ಹೇಗಿದ್ರು ಅಂತನೋ ಅಥವಾ ಇನ್ನೊಂದೋ ಕಂಡು ಹಿಡಿಯೋದಕ್ಕೆ, ಗಂಡೋ ಹೆಣ್ಣೋ ಎಷ್ಟು ವರ್ಷ ಅನ್ನೋದನ್ನಂತೂ ಸುಲಭವಾಗಿ ಬೇಸಿಕ್ ಅದು ಪತ್ತೆ ಹಚ್ಚಿಬಿಡ್ತಾರೆ. ಸಿಕ್ಕ ತಕ್ಷಣ ಮೂಳೆಗಳನ್ನು ಜೋಡಿಸಿ ಎಷ್ಟು ಉದ್ದದ ವ್ಯಕ್ತಿ ಮತ್ತು ಆ ಹಲ್ಲುಗಳ ಮೂಲಕ, ವ್ಯಕ್ತಿಯ ಹಲ್ಲುಗಳ ಮೂಲಕ ಆತನಿಗೆ ಎಷ್ಟು ವರ್ಷ ವಯಸ್ಸಾಗಿತ್ತು ಅನ್ನೋದನ್ನ ಈಗ ಪತ್ತೆ ಹಚ್ಚಲಾಗತ್ತೆ. ಆಮೇಲೆ ಇಷ್ಟು ವರ್ಷ ಅಂದ್ರೆ ಆ ದೇಹ ಅಂದ್ರೆ ಸತ್ತು ಎಷ್ಟು ವರ್ಷ ಆಗಿದೆ ಅನ್ನೋ ಲೆಕ್ಕ ಸಿಕ್ಕಾಗ ಅಷ್ಟು ವರ್ಷಗಳ ಹಿಂದೆ ಯಾವ್ಯಾವ ಕೇಸ್ ದಾಖಲಾಗಿತ್ತು ಅನ್ನೋ ಫೈಲನ್ನು ತೆಗೆಸುತ್ತೆ SIT. ಈಗ ಆ ಪ್ರಾಸೆಸ್ ಆಲ್ರೆಡಿ ಆಗ್ತಾ ಇದೆ ನೋಡಿ. ಇದೊಂದು ಮಹತ್ವದ ಪಾಯಿಂಟು. ಪೊಲೀಸರಿಂದ, ಅಂದ್ರೆ ಆ ಭಾಗದ ಪೊಲೀಸರಿಂದ, ಮೊದಲು ಬೇರೆ ಸ್ಟೇಷನ್ ಇತ್ತು, ಈಗ ಹೊಸ ಸ್ಟೇಷನ್ಗಳು ಆಗಿರ್ತವೆ ಅಲ್ಲಿ, belthangadi, ಈಗ Dharmasthala. ಆ ಭಾಗದ ಸ್ಟೇಷನ್ನಿಂದ ಮಿಸ್ಸಿಂಗ್ ಕಂಪ್ಲೇಂಟ್ಗಳು 20 ವರ್ಷದಿಂದ ಅಥವಾ ಇನ್ನಷ್ಟು ವರ್ಷಗಳಿಂದ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಯಾವ್ಯಾವ್ದಿವೆ, ಮರಣೋತ್ತರ ಪರೀಕ್ಷೆ ಮಾಡಿದ ವರದಿಗಳು, ಗುರುತು ಪತ್ತೆಯಾಗದ ಸಾವುಗಳು. ಈಗಾಗಲೇ ನಾವು ಒಂದು ರಿಪೋರ್ಟ್ ಮಾಡಿದ್ವಿ, 33 ಏನೋ 465 ಅಂತ ಹೇಳ್ತಿದ್ದಾರಲ್ಲ ಈಗ ಅಲ್ಲಿ ಒಟ್ಟು ಅನಾಮಿಕರ ಸಾವು, ಅದರಲ್ಲಿ 33 ಏನೋ ದಾಖಲೆ ಸಿಕ್ಕಿಲ್ವಂತೆ, ಅವ್ರು ಯಾರು, ಎಲ್ಲಿ ಅವರು, ಅವರ ಸಾಕ್ಷಿ ಮತ್ತೊಂದು ಏನು ಸಿಗದೇ ಇರುವಂಥದ್ದು ಅಂತ ಹೇಳಲಾಗ್ತದೆ. ಪೊಲೀಸರದ್ದೇ ಇನ್ಫಾರ್ಮೇಶನ್ ಅಂತ ಎಲ್ಲ ಹೇಳ್ತಿದ್ದಾರೆ ಅಲ್ಲಿ, ನೋಡಬೇಕು. ಆ ರೀತಿ ಅನಾಮಿಕರು ಸತ್ತಿರೋರು ಯಾರ್ಯಾರು, ಸಾಕ್ಷಿ ಗುರುತು ಸಿಕ್ಕಿ ಅಲ್ಲಿ ಹೂತಿರೋರು ಯಾರ್ಯಾರು, ಅದೆಲ್ಲ ಡೀಟೇಲ್ಸ್ ಅನ್ನ ಈಗ ಪೊಲೀಸರು ಫೈಲನ್ನ ಇನ್ಸ್ಪೆಕ್ಟರ್ ದರ್ಜೆಯ ಆಫೀಸರ್ ಒಬ್ರು ಕಲೆಕ್ಟ್ ಮಾಡ್ತಿದ್ದಾರೆ. ಮತ್ತು ಕಂದಾಯ ಭೂಮಿ, ಅರಣ್ಯ ಪ್ರದೇಶ ಮತ್ತು ಇಂಥ ಕೆಲವು ಸಂಸ್ಥೆಯ ಒಡೆತನದಲ್ಲಿರುವ ಭೂಮಿ ಅಥವಾ ಸರ್ಕಾರಿ ಭೂಮಿ, ಈ ತರ ವಿಂಗಡಣೆ ಮಾಡಿ ಅದರ ಡಾಕ್ಯುಮೆಂಟ್ಸು, ಅಧ್ಯಯನ ಮಾಡ್ತಿದ್ದಾರಂತೆ ಪೊಲೀಸರು. ಯಾಕಂದ್ರೆ ಯಾವ ಭಾಗದಲ್ಲಿ ಹೂಳಲಾಗಿದೆ, ಕಂದಾಯ ಭೂಮಿಲೆಲ್ಲ ಹೂಳೋದಕ್ಕೆ ಅವಕಾಶ ಇಲ್ಲ ಅಂತಾರೆ. ಸೊ ಇವರು ಎಲ್ಲಿ ಹೂತಿದ್ದಾರೆ, ಇದೆಲ್ಲ ಬೇಕಲ್ವಾ ಇನ್ಫಾರ್ಮೇಶನ್ನು. ಅಲ್ಲಿ ಸ್ಮಶಾನ ಬರೋ ತನಕ 2003ಗಿಂತ ಮುಂಚೆ ಏನಾಗಿತ್ತು, ಸೊ ಆ ಅರಣ್ಯ ಭೂಮಿ ಮತ್ತು ಪ್ರೈವೇಟ್ ಲ್ಯಾಂಡ, ಯಾರಿಗಾದ್ರೂ ಸಂಸ್ಥೆಗೆ ಸೇರಿದ ಲ್ಯಾಂಡ, ಇದನ್ನ ವಿಂಗಡಿಸುವ ಕೆಲಸ ಒಂದ್ ಕಡೆ ಆಗ್ತಿದೆ. ಮಿಸ್ಸಿಂಗ್ ಕಂಪ್ಲೇಂಟು, ಸತ್ತಿರೋ ಕಂಪ್ಲೇಂಟು, ಈಗ ಪದ್ಮಲತಾ, ಇನ್ನು ಸುಮಾರು ananyabhat ಈಗ ಆಲ್ರೆಡಿ ದಾಖಲಾಗಿದೆ. ಪದ್ಮಲತಾ ಕುಟುಂಬಸ್ಥರು ನಾವು ದೂರು ದಾಖಲಿಸಿದ್ರು ಕೊನೆಗೇನೂ ಆಗಿಲ್ಲ, ಬಾಡಿ ಸಿಕ್ತು 1.5 ತಿಂಗಳಾದ್ಮೇಲೆ ಅಂತ ಹೇಳ್ತಿದ್ದಾರಲ್ವಾ. ಈ ಥರ ಬೇರೆ ಬೇರೆ ಕೇಸ್ಗಳಿರಬಹುದು. ಕೆಲವು ಓಪನ್ ಆಗಿ ಹೇಳುವಂಥ ಆ ಹೆಸರುಗಳು ಕೇಳಿ ಬರ್ತಿದ್ದಾವೆ, ಕೆಲವರು ಹೇಳದೇ ಇರೋರು ಇರಬಹುದು. ಮಿಸ್ಸಿಂಗ್ ಕಂಪ್ಲೇಂಟ್ಗಳೆಲ್ಲ ಫೈಲನ್ನು ಈಗ SIT team ತಗೊಳ್ತಾ ಇದೆ. ಸೊ ಅಲ್ಲೇನಾದ್ರೂ ಮೂಳೆ ಸಿಕ್ಕಿದ್ರೆ ಅದು ಎಷ್ಟು ವರ್ಷದ ಹಿಂದಿಂದು, ಅಷ್ಟು ವರ್ಷದ ವ್ಯಾಪ್ತಿಯಲ್ಲಿ, ಆ ವ್ಯಾಪ್ತಿಯಲ್ಲಿ ಈಗ 10 ವರ್ಷದ ಹಿಂದೆ ಬದುಕಿದ್ದ ದೇಹ ಇದು ಅಂತ ಗೊತ್ತಾಯ್ತಪ್ಪ. ಇಷ್ಟು ಎಕ್ಸಾಕ್ಟ್ಲಿ ಈ ಇಸುವೆಯಲ್ಲಿ ಯಾರ್ಯಾರು ಮಿಸ್ ಆಗಿದ್ರು, 2010ರಲ್ಲಿ ಯಾರ್ಯಾರು ಮಿಸ್ಸಿಂಗ್ ಇದ್ದಾರೆ ಈ ವ್ಯಾಪ್ತಿಯಲ್ಲಿ ಅನ್ನೋ ಫೈಲ್ ತೆಗಿತಾರೆ. ಸೊ ಆ ಫ್ಯಾಮಿಲಿ ಅವರನ್ನ ಹುಡುಕ್ತಾರೆ. ಆ ಫ್ಯಾಮಿಲಿಗಳ ಜೊತೆಗೆ ಇಲ್ಲಿ ಸಿಕ್ಕಿರೋ ಮೂಳೆಗೆ DNA test ಮಾಡಲಾಗತ್ತೆ. ಯಾವುದು ಅಸಾಧ್ಯ ಅನ್ನೋದಿಲ್ಲ. ಈಗ ಮುಂದುವರೆದಿರುವಂಥ ಟೆಕ್ನಾಲಜಿಯಲ್ಲಿ ಖಂಡಿತವಾಗಿಯೂ ಅಲ್ಲಿ ಮೂಳೆ ಸಿಕ್ಕದ್ದೇ ಹೌದಾದ್ರೆ, ಏನು ಸಿಗ್ಲಿಲ್ಲ ಅಂದ್ರೆ ಕಷ್ಟ. ಮತ್ತೆ ಆತನಿಗೆ ಒಂಚೂರು ಹಿಂದೆ ಮುಂದೆ ಆಗಿಯೋದಕ್ಕೆ ಕಷ್ಟ ಆಗ್ಬಹುದು, ಅಗ್ಸೋದಕ್ಕೆ ಕಷ್ಟ ಆಗ್ಬಹುದು ಅಂದ್ರೆ ಆ ರಾಡಾರ್ ಟೆಕ್ನಾಲಜಿ ಮೂಲಕ ಕರೆಕ್ಟ್ ಲೊಕೇಟ್ ಮಾಡ್ಬೋದು. ಅವನ ಅಂದಾಜು ಸುತ್ತಮುತ್ತಲು ತೋರಿಸ್ಬಿಟ್ರೆ ಸಾಕು, ಈ ಪ್ರದೇಶ ಇಲ್ಲೋ ಅಲ್ಲೋ ಆ ಮರದ ಹತ್ರನೋ ಇಲ್ಲೋ ಅಂತ ತೋರಿಸ್ಬಿಟ್ರು ಸಾಕು, ಅಲ್ಲಿ ಸುತ್ತಮುತ್ತ ರಾಡಾರ್ ಮೂಲಕ ಡಿಟೆಕ್ಟ್ ಮಾಡೋದಕ್ಕೆ ಅವಕಾಶ ಇದೆ. ಸೊ ಅದೇನು ಮಿಸ್ ಆಗಲ್ಲ. ಹಾಗಾಗಿ DNA test ಮಾಡೋದಕ್ಕೆ ಖಂಡಿತವಾಗಿಯೂ ಒಂದೊಳ್ಳೆ ಅವಕಾಶ ಇದೆ. ಇಲ್ಲಿ 2-3 ಫ್ಯಾಮಿಲಿಗಳನ್ನ ಈಗಾಗಲೇ ಗುರುತು ಆಗಿದೆ, ಹೋರಾಟಗಾರರೆಲ್ಲ ರೆಡಿ ಇದ್ದಾರೆ ಅವ್ರು ತೋರ್ಸೋಕೆ ಅಂತಾನು ಹೇಳಲಾಗ್ತಿದೆ. ಸೊ ಒಂದು 3-4 ಕೇಸಲ್ಲಿ ಸಾಕ್ಷಿ ಸಿಕ್ಕಿದ್ರು ಕೂಡ ಅದು ತುಂಬಾ ದೊಡ್ಡದು, ತುಂಬಾ ಬಿಗ್ ಎವಿಡೆನ್ಸ್ ಆಗ್ಬಿಡುತ್ತೆ ಈ ಪ್ರಕರಣಕ್ಕೆ. ಮತ್ತು ಸಾಕ್ಷಿದಾರನ ಮೇಲೆ ಆಗ ನಂಬಿಕೆ ಬರುತ್ತೆ, ಹೌದು ಆತ ಹೇಳಿದ ಸತ್ಯ ಅಂತ. ಈ ನಿಟ್ಟಿನಲ್ಲಿ ಈಗ ಪ್ರಾಸೆಸ್ ಆಗ್ತಾ ಇದೆ. ಇವಿಷ್ಟು ಈಗ ಸದ್ಯಕ್ಕೆ ಸಿಗ್ತಾ ಇರುವಂತಹ ಇನ್ಫಾರ್ಮೇಶನ್. ಅಂದ್ರೆ ಈ ಸಾಕ್ಷಿದಾರನನ್ನೇನು ನಾರ್ಕೋ ಅನಾಲಿಸಿಸ್ಗೆ ಒಳಪಡಿಸೋದು ಅಂಥದ್ದೆಲ್ಲ ಏನು ಸಾಧ್ಯತೆಗಳು ಕಡಿಮೆ. ಈಗ ಅಲ್ಲಿನ ಪೊಲೀಸರೇನೋ ಆ ರೀತಿಯದ್ದೊಂದು ಆಯಾಮ ಕೊಡೋಕೆ ನೋಡ್ತಾ ಇದ್ರು. ಬಟ್ SIT ಅವರು ಈಗ ಕಣ್ಣು ಮುಂದಿರೋದನ್ನು ಫಸ್ಟ್ ಮಾಡ್ತಾರೆ, ಆಮೇಲೆ ಅದು ನೆಕ್ಸ್ಟ್ ಲೆವೆಲಲ್ಲಿ ಅಂತಹ ಅವಶ್ಯಕತೆ ಇದ್ರೆ ಯೂಶ್ವಲಿ ಆರೋಪಿಗಳು ಯಾರಿದ್ದಾರೋ ಅವರ ಮೇಲೆ ನಾರ್ಕೋ ಅನಾಲಿಸಿಸ್ ನಡೆಸ್ತಾರೆ. ಈತ ಸಾಕ್ಷಿದಾರ ಆಗಿರೋದ್ರಿಂದಾಗಿ ಈತನ ಮೇಲೆ ಬೇಕಾದ್ರೆ ಒಂದು ಕೇಸ್ ದಾಖಲಿಸಬಹುದು, ಆತ ತೋರಿಸಿದ್ದಿದೆಯಾ ಇಲ್ವಾ ಅಂತ ನೋಡೋದು ಪ್ರೈಮರಿ. ಹಾಗಾಗಿ ಅದನ್ನ ಈಗ SIT ಮಾಡೋದಿಕ್ಕೆ ಹೊರಟಿದೆ. ಕೇಸಲ್ಲಿ ಒಂದು ಮಹತ್ವದ ಬೆಳವಣಿಗೆ ಕೊನೆಗೂ ಆಗ್ತದೆ. ಇದು ಎಷ್ಟೋ ದಶಕಗಳ ವಿಚಾರ. ಇದು ರಾಮಕೃಷ್ಣ ಹೆಗಡೆ ಅವರು CM ಆಗಿದ್ದಾಗ ಸೆಷನ್ನಲ್ಲಿ, ಅಂದ್ರೆ ಆ ಭಾಗದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಹೆಂಗ್ ದೌರ್ಜನ್ಯ ಮಾಡ್ತಾರೆ, ಯಾವ ರೀತಿ ಸಾವಿನ ಬಗ್ಗೆ ಅಲ್ಲಿ ಮಾಹಿತಿನೇ ಸಿಕ್ಕಿಲ್ಲ ಅನ್ನೋ ವಿಷಯಗಳೆಲ್ಲ ಶಾಸಕರಿಂದಾನೇ ಪ್ರಸ್ತಾಪ ಆಗಿ ಗಲಾಟೆ ಆಗಿ ಬಂಗಾರಪ್ಪ ರಾಮಕೃಷ್ಣ ಹೆಗಡೆ ಅವ್ರ ನಡುವೆ ಜಟಾಪಟಿ ಆಗೋ ತನಕನೂ ಹೋಗಿತ್ತು. ಇಷ್ಟು ವರ್ಷಗಳು ಈಗ siddaramaiah CM ಆಗಿದ್ದಾರೆ, ಇಲ್ಲಿ ತನಕ ಬಂದಿದೆ ಇದು. ಸೊ ಎಷ್ಟೋ ದಶಕಗಳಿಂದ ಪ್ರಶ್ನೆ, ಆರೋಪ, ಪ್ರತ್ಯಾರೋಪ, ಅನುಮಾನ ಆಗಿ ಉಳ್ಕೊಂಡಿರೋದಕ್ಕೆ ಈಗ ಪ್ರಣವ್ ಮಹಂತಿ, ಅನುಚೇತ್ ಅವರ ಟೀಮ್, ಜಿತೇಂದ್ರ ಕುಮಾರ್ ಸೇರಿದಂತೆ ಇನ್ನಿತರರ ಟೀಮ್ ಉತ್ತರ ಕೊಡುತ್ತಾ ಕಾದು ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.